ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದನ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಮಾಡಿ.
ಸಂಚಿಕೆಯ ಆರಂಭದಲ್ಲಿ ವೇದ ರೂಮ್ನಲ್ಲಿ ನಿಂತ್ಕೊಂಡಿರ್ತಾಳೆ. ಆವಾಗ ವಿಕ್ರಮ್ ಅಲ್ಲಿಗೆ ಹೋಗಿ, ಸ್ವಾರಿ ವೇದ, ನನಗೆ ಮಾವ ಹೇಳಿದಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಯಾಕೆ ಅಂದರೆ ನಾನು ಇಲ್ಲಿ ತನಕ ಮಾವನ ಯಾವ ಮಾತನ್ನು ಮೀರಿಲ್ಲ, ಹಾಗಾಗಿ ಅವ್ರು ಹೇಳಿದ ತಕ್ಷಣ ಸುಮ್ಮನಾಗ್ಬಿಟ್ಟೆ.
ಬಿಟ್ಟೆ.
ಹಾಗಾಗಿ ಸ್ವಾರಿ ವೇದ ಅಂತ ಪ್ರೀತಮ್ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಪ್ರೀತಮ್, ನೀನು ಸರಿಯಾಗಿಯೇ ಮಾಡಿದ್ದೀಯಾ. ಒಂದು ವೇಳೆ ನಿನ್ನ ಜಾಗದಲ್ಲಿ ಇನ್ಯಾರಾದರೂ ವ್ಯಕ್ತಿ ಇದ್ದಿದ್ರೆ ನನಗೆ ತುಂಬ ಕಷ್ಟ ಆಗೋದು.
ಆಗೋದು.
ಆದರೆ ಪ್ರೀತಮ್, ನೀನೇನು ವರಿ ಮಾಡ್ಕೊಳ್ಬೇಡ, ಈ ಮದುವೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ವಿಕ್ರಮ್ ನನ್ನನ್ನು ಬಂದು ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ಹೇಗೆ ವೇದ ಅಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಿದ್ದೀಯಾ, ವಿಕ್ರಮ್ ಬಂದು ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ನೀನು ಹೇಗೆ ಹೇಳ್ತೀಯಾ? ಯಾಕೆಂದರೆ ಅವನು ಇಲ್ಲಿ ತನಕ ಯಾವ ನಿರ್ಧಾರನೂ ತಗೊಳ್ಳಿಲ್ಲ, ಅವಕಾಶ ಇದ್ರೂ ಸಹಿತ ಬೇಡ ಅಂತ ಹೇಳಿ ಸುಮ್ಮನಿದ್ದ. ಅಂದಮೇಲೆ ಮದುವೆ ದಿನ ಹೇಗೆ ಬಂದು ಅವನ ನಿನ್ನನ್ನು ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಪ್ರೀತಿಗಿರೋ ಶಕ್ತಿ ತಾಳಿಗಿರೋ ಶಕ್ತಿನೇ ಇದು ಪ್ರೀತಮ್. ಎಲ್ಲರೂ ಅಂದ್ಕೊಂಡಿದ್ದಾರೆ ಅಪ್ಪ ಹೇಳಿದಾಗೆ ನನ್ನ ಮತ್ತು ಪ್ರೀತಿ ನಿನ್ನ ಮದುವೆ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದಾರೆ. ಆದರೆ ಯಾರಿಗೂ ಗೊತ್ತಿಲ್ಲ, ಅಪ್ಪ ತೋಡಿದ ಹಳ್ಳದಲ್ಲಿ ಅಪ್ಪ ಹೆಣೆದಿರೋ ಬಲೆಯಲ್ಲಿ ಅಪ್ಪನೇ ಬೀಳ್ತಾರೆ ಅಂತ ಯಾರು ಕೂಡ ಅಂದ್ಕೊಂಡಿರೋದಿಲ್ಲ. ಆದರೆ ನನಗೆ ಮಾತ್ರ ಗೊತ್ತು ಈ ಮದುವೆ ನಡೆಯೋದಿಲ್ಲ ಅಂತ.
ಇಲ್ಲ ಅಂತ
ಆದರೆ ಪ್ರೀತಮ್, ಎಲ್ಲ ಕಾರ್ಯನೂ ನಾವು ಖುಷಿ ಖುಷಿಯಾಗಿ ನಗ್ನಗ್ತಾನೆ ಮಾಡೋಣ, ಯಾಕೆಂದರೆ ಕೊನೆಗೆ ಏನಾಗುವುದು ಅಂತ ನನಗೆ ಮಾತ್ರ ಗೊತ್ತು ಅಂತ ಹೇಳ್ತಾಳೆ. ಆವಾಗ ಪ್ರೀತಮ್ಗೆ ತುಂಬಾನೇ ಕೋಪ ಬರುತ್ತೆ.
ಕೋಪ ಬರುತ್ತೆ.
ಮತ್ತೆ ಕೇಳ್ತಾನೆ, ಯಾಕೆ ವೇದ ಇಷ್ಟೊಂದು ಕಾನ್ಫಿಡೆಂಟು ಯಾಕೆ ಅಂತ ಹೇಳು ವೇದ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಅಂತ ನನಗೂ ಗೊತ್ತಿಲ್ಲವೇ ಪ್ರೀತಮ್, ಆದರೆ ನೀನು ಮದುವೆಗೆ ಮಾತ್ರ ಶಾಸ್ತ್ರಗಳನ್ನೆಲ್ಲ ಮಾಡೋದಕ್ಕೆ ಮಾತ್ರ ರೆಡಿ ಆಗು ಅಂತ ಅಲ್ಲಿಂದ ಹೋಗ್ತಾಳೆ. ನಂತರ ಪ್ರೀತಮ್ ತುಂಬಾನೇ ಕೋಪದಿಂದ, ಯಾಕೆ ಇಷ್ಟೊಂದು ಇವಳು ಕಾನ್ಫಿಡೆಂಟ್ ಆಗಿದ್ದಾಳೆ, ಏನಾದರೂ ಪ್ಲ್ಯಾನ್ ಮಾಡಿರ್ಬೋದಾ ಅಂತ ಅಲ್ಲಿಂದ ಚೈತ್ರಾಳ ರೂಮ್ಗೆ ಹೋಗ್ತಾನೆ.
ಹೌದಾ ಅಂತ.
ಆವಾಗ ಚೈತ್ರಾಳ ಹತ್ರ, ಅಕ್ಕ ನಿನಗೆ ಈ ಮದುವೆ ನಡೆಯುತ್ತೆ ಅನಿಸುತ್ತಾ? ನನಗೆ ಯಾಕೋ ಡೌಟ್ ಅನಿಸ್ತಿದೆ, ಯಾಕೆಂದರೆ ವೇದ ವಿಕ್ರಮ್ ಬಂದೇ ಬರ್ತಾನೆ, ಅವಳನ್ನು ಹಸೆಮಣೆಯಿಂದ ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ತುಂಬ ಕಾನ್ಫಿಡೆಂಟ್ ಆಗಿದ್ದಾಳೆ ಅಕ್ಕ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಹಾಗೇನೂ ಇಲ್ಲ ಕಣೋ, ನಿನಗೆ ಮಾವನ ಬಗ್ಗೆ ಕಾನ್ಫಿಡೆಂಟ್ ಇದೆ ಅಲ್ವಾ, ವೇದನಿಗೆ ಅಪ್ಪ ಮಾಡಿರುವ ಯಾವ ಪ್ಲ್ಯಾನ್ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ಅವಳು ಅವಳದ್ದೇ ಅವಳು ಅಂದ್ಕೊಂಡಾಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದಾಳೆ.
ಇಲ್ಲ ಕಣೋ.
ಆದರೆ ಮಾವ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದಾರೆ, ಅವರು ಇಷ್ಟರೊಳಗೆ ಯಾವ ಕೇಸಲ್ಲೂ ಸೋತಿಲ್ಲ ಅಂತ ಹೇಳಿದ ಮೇಲೆ ತನ್ನ ಮಗಳ ವಿಚಾರದಲ್ಲಿ ಸೋಲ್ತಾರ? ಸಾಧ್ಯನೇ ಇಲ್ಲ, ನಿನ್ನ ಮತ್ತೆ ವೇದನ ಮದುವೆ ಆಗೇ ಆಗುತ್ತೆ ಪ್ರೀತಮ್, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳ್ತಾಳೆ.
ಹೇಳ್ತಾಳೆ.
ವೇದ ತುಂಬಾನೇ ಭ್ರಮೆಯಲ್ಲಿದ್ದಾಳೆ, ಅವಳು ಭ್ರಮೆನೇ ನಿಜ ಆಗುತ್ತೆ ಅಂತ ಅಂದ್ಕೊಂಡಿದ್ದಾಳೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಗೋಡೆನ ನೋಡ್ತಾ ನಿಂತ್ಕೊಂಡಿರ್ತಾನೆ, ನಾನೇಕೆ ಅವನು ಗೋಡೆ ನೋಡ್ತಿದ್ದಾನೆ ಅಂತ ನಾನು ಹೋಗಿ ನೋಡಿದರೆ ಅಲ್ಲಿ ಏನೂ ಇರುವುದಿಲ್ಲ. ಆವಾಗ ನಾನು ಅವನನ್ನು ಕೇಳಿದಾಗ ಅವನು ಹೇಳ್ತಾನೆ, ನನಗೆ ಇಲ್ಲಿ ಆಂಜನೇಯ ಸ್ವಾಮಿ ಕಾಣ್ತಿದ್ದಾನೆ, ನಿನಗೆ ನಿಮ್ಗೇನಾದರೂ ಕಾಣ್ತಿದ್ಯಾ ಅಂತ ಕೇಳ್ತಾನೆ. ಆವಾಗ ನೋಡಿ ನನಗೆ ನಾನು ನೋಡಿದರೆ ಏನೂ ಕಾಣುವುದಿಲ್ಲ, ಆದರೆ ಅವನಿಗೆ ಕಾಣ್ತಿದೆ, ಯಾಕೆ ಅಂದರೆ ಅವನು ಭ್ರಮಾಲೋಕದಲ್ಲಿದ್ದಾನೆ. ಹಾಗೆ ವೇದನು ಕೂಡ ವಿಕ್ರಮ್ನ ಭ್ರಮೆಯಲ್ಲಿ ಇದ್ದಾಳೆ, ಇಷ್ಟೇ ಕಣೋ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ಸರಿ ಅಕ್ಕ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಸೀದಾ ನಾಯಕರ ಮನೆಗೆ ಹೋಗ್ತಾನೆ.
ಇದ್ದಾಳೆ. ತಾನೆ.
ಈ ಕಡೆ ವಿಕ್ರಮ್, ಮೇಷ್ಟ್ರು ಹಾಗೆ ಜಯಮ್ಮ ಎಲ್ಲರೂ ಮನೆಗೆ ಬರ್ತಾರೆ. ಆವಾಗ ವೆಂಕಿ ಕೇಳ್ತಾನೆ, ಇವಾಗ ಸಾಕ್ಷಿ ಹೇಗಿದ್ದಾಳೆ ಅಂತ. ಅದಕ್ಕೆ ವಿಕ್ರಮ್ ಹೇಳ್ತಾ ಹೇಳ್ತಾನೆ, ಸತ್ತಿಲ್ಲ, ಇನ್ನೂ ಬದುಕಿದ್ದಾಳೆ ಅಂತ. ಆವಾಗ ವೆಂಕಿ ಹೇಳ್ತಾನೆ, ಯಾಕೋ ವಿಕ್ರಮ್ ಸಾಯ್ಬೇಕಿತ್ತ ಅವಳು ಅಂತ ಹೇಳಿದಾಗ ವಸು ಹೇಳ್ತಾಳೆ, ಬಿಡು ವಿಕ್ರಮ್, ಅವಳು ಮೊದಲಿಂದ ಹಾಗೆ ಏನಾದರೂ ಒಂದು ರಗಳೆ ಮಾಡ್ತಾನೆ ಇರ್ತಾಳೆ, ಅವಳು ಮಾಡೋ ಕೆಲಸನೇ ಹಾಗಿದ್ದು ಅಂತ ಹೇಳಿದಾಗ ವೆಂಕಿ ಹೇಳ್ತಾನೆ, ಯಾಕದಕ್ಕೆ ನಿಮ್ಗೆ ಯಾಕೆ ಅವಳನ್ನ ನೋಡಿದರೆ ಅಷ್ಟೊಂದು ಕೋಪ, ಅವಳೇನು ಮಾಡಿದ್ದಾಳೆ ನಿಮಗೆ ಅಂತ ಹೇಳಿದಾಗ ವಿಷ್ಣು ಹೇಳ್ತಾನೆ, ಹೌದು, ಅವಳು ದೊಡ್ಡ ಪಾಳೆಗಾರ ವಂಶದ ಕೊಡಿ, ಅವಳು ಈ ಮನೆಗೆ ಬರುವಾಗ ದೊಡ್ಡ ದೊಡ್ಡ ಆಸ್ತಿ ಎಲ್ಲ ತಗೊಂಡು ಬರ್ತಾಳೆ, ಹಾಗಾಗಿ ಅವಳು ಬಂದ ಮೇಲೆ ನಮಗೆ ಕಷ್ಟ ಆಗುತ್ತೆ ಅಂತ ನಮಗೆ ಜಲಸ್ ಅಂತ ಹೇಳಿದಾಗ ವೆಂಕಿ ಹೇಳ್ತಾನೆ, ಏನಣ್ಣ ನೀನು ಕೂಡ ಈ ರೀತಿ ಮಾತಾಡ್ತಿದ್ದೀಯಲ್ಲ, ಸರಿನಾ ಇದು ಅಂತ ಹೇಳಿದಾಗ ಜಯಮ್ಮ ಹೇಳ್ತಾರೆ, ಬಿಡಿ ಈ ವಿಷಯನ ಇಲ್ಲಿಗೆ ಬಿಟ್ಟಾಕಿ, ಮದುವೆ ಕೆಲಸ ತುಂಬಾನೇ ಬಾಕಿ ಇದೆ, ಆ ಕೆಲಸನೆಲ್ಲ ಇವಾಗ ಮಾಡಬೇಕು, ಇನ್ನು ಹೆಚ್ಚಿಗೆ ಬಾ ಹೆಚ್ಚಿಗೆ ದಿನ ಬಾಕಿ ಇಲ್ಲ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಹೌದು, ವೇದ ವಿಕ್ರಮ್ ಮದುವೆ ಅಂತೂ ಆ ರೀತಿ ಆಯಿತು, ವೇದ ತುಂಬಾನೇ ಒಳ್ಳೆ ಹುಡುಗಿ, ಮಹಾಲಕ್ಷ್ಮಿ ಥರ ಈ ಮನೆಗೆ ಬಂದ್ಲು, ಆದರೆ ಅವಳನ್ನ ಈ ಮನೆಯಲ್ಲಿ ಉಳಿಸ್ಕೊಳ್ಳೋ ಭಾಗ್ಯ ನಮಗಿಲ್ಲ, ಹಾಗಾಗಿ ವೇ ವಿಕ್ರಮ್ ಮತ್ತು ಸಾಕ್ಷಿ ಮದುವೆ ಆದರೂ ನಾವು ಶಾಸ್ತ್ರಬದ್ಧವಾಗಿ ಮಾಡೋಣ, ಆ ರೀತಿಯಾಗಿ ಆದರೂ ಅವರು ನೆಮ್ಮದಿಯಾಗಿ ಇರಲಿ, ಆ ಮೂಲಕ ಆದರೂ ವಿಕ್ರಮ್ ಜೀವನ ಸ್ವಲ್ಪ ಸರಿಯಾದರೂ ಆಗುತ್ತಾ ನೋಡುವ ಅಂತ ಹೇಳ್ತಾರೆ.
ಇದ್ದಾಳೆ. ದಾಗ. ಎಲ್ಲ. ಹೇಳಿದಾಗ. ಹೇಳ್ತಾರೆ.
ಈ ಕಡೆ ಪ್ರೀತಮ್ ನಾಯಕರ ಮನೆಗೆ ಬಂದು, ನಾಯಕರು ನಿಮಗೆ ಸಾಕ್ಷಿ ಮತ್ತು ವಿಕ್ರಮ್ ಮದುವೆ ಆಗುತ್ತಾ ಅಂತ ಅನ್ಸುತ್ತಾ ಅಂತ ಹೇಳಿದಾಗ ನಾಯಕರು ಹೇಳ್ತಾರೆ, ಹ್ಞೂ ಅದರಲ್ಲೇನು ಡೌಟು, ನಿಮಗೆ ಡೌಟಾ ಅಂತ ಕೇಳ್ತಾರೆ. ಆವಾಗ ಪ್ರೀತಮ್ ಹೇಳ್ತಾನೆ, ಹ್ಞೂ ನಾಯಕರೇ, ನನಗೆ ಯಾಕೋ ಡೌಟ್ ಹೊಡಿತಾ ಇದೆ, ಯಾಕೆಂದರೆ ವಿಕ್ರಮ್ ಬಂದೇ ಬರ್ತಾನೆ, ನನ್ನನ್ನು ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ವೇದ ಕಾಯ್ತಾ ಇದ್ದಾಳೆ, ತುಂಬ ಕಾನ್ಫಿಡೆಂಟ್ ಆಗಿದ್ದಾಳೆ, ಅವಳೇಕೆ ಅಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದಾಳೆ ಅಂತ ಹೇಳಿ ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ.
ತಾಳೆ.
ವಿಕ್ರಮ್ ಏನಾದರೂ ಪ್ಲ್ಯಾನ್ ಮಾಡಿರ್ಬೋದಾ ನಾಯಕರೇ ಅಂತ ಹೇಳಿದಾಗ ನಾಯಕರು ಹೇಳ್ತಾರೆ, ಇಲ್ಲ ಪ್ರೀತಮ್, ವಿಕ್ರಮ್ ಕಡೆಯಿಂದ ನಿನಗೆ ಯಾವ ಸಮಸ್ಯೆನೂ ಆಗೋದಿಲ್ಲ, ಈ ಮದುವೆ ಆಗೇ ಆಗುತ್ತೆ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ನನ್ನ ಮನ್ಸು ಯಾಕೋ ಒಪ್ತಾ ಇಲ್ಲ ನಾಯಕರೇ, ಹಾಗಾಗಿ ಈ ಮದುವೆನ ನೀವೇ ಮುಂದೆ ನಿಂತ್ಕೊಂಡು ಮಾಡಬೇಕು ಅಂತ ಹೇಳಿದಾಗ ನಾಯಕರು ಹೇಳ್ತಾರೆ, ಹಾಗಾಗುವುದಿಲ್ಲ ಪ್ರೀತಮ್, ಯಾಕೆಂದರೆ ಮೇಷ್ಟ್ರಿಗೆ ನನ್ನನ್ನು ನೋಡಿದರೆ ಆಗುದಿಲ್ಲ, ಅಂಥದ್ರಲ್ಲಿ ನಾನು ಹೇಗೆ ಅವ್ರ ಮದುವೆನ ಮುಂದೆ ನಿಂತ್ಕೊಂಡು ಮಾಡ್ಲಿಕ್ಕಾಗುತ್ತೆ ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ಹಾಗಲ್ಲ ನಾಯಕರೇ, ವಿಕ್ರಮ್ ಹೇಗೂ ಕುಟುಂಬ ಸಮೇತ ಬನ್ನಿ ಅಂತ ಹೇಳಿ ನಿಮಗೆ ಇನ್ವಿಟೇಷನ್ ಕೊಟ್ಟೋಗಿದ್ದಾನೆ ತಾನೆ, ಹಾಗಾಗಿ ನಿಮ್ಮ ಫ್ಯಾಮಿಲಿನ ಎಲ್ಲರನ್ನು ಕರ್ಕೊಂಡು ಹೋಗಿ, ಅಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಿದೆ ಅಥವಾ ಆಗುತ್ತೆ ಅಂತ ಹೇಳಿ ನಿಮಗೆ ಅನಿಸಿದರೆ ಆವಾಗ ನನಗೆ ಇನ್ಫಾರ್ಮ್ ಮಾಡಿ, ನಾನು ಆವಾಗ ಸ್ವಲ್ಪ ಜಾಗೃತಿ ಆಗ್ತೀನಿ ಅಂತ ಹೇಳ್ತಾನೆ.
ಹೇಳಿದಾಗ. ಹೋಗಿ. ಹೇಳ್ತಾನೆ.
ಆವಾಗ ನಾಯಕರು ಹೇಳ್ತಾರೆ, ಸರಿ ಹಾಗಾದರೆ ನೀನು ಹೇಳಿದ್ದಿ ಅಂತ ನಾನು ಮಾಡ್ತೀನಿ, ಆದರೆ ಒಂದು ಕಂಡೀಷನ್, ನೀನು ಆ ವಿಡಿಯೋನ ಡಿಲೀಟ್ ಮಾಡಬೇಕು ಅಂತ ಹೇಳಿದಾಗ ಪ್ರೀತಮ್ ಹೇಳ್ತಾನೆ, ನನ್ನ ಮದುವೆಗೆ ನಾನು ಕೊಡೋ ನಿಮಗೆ ದೊಡ್ಡ ಗಿಫ್ಟ್ ಅದು, ನಾನು ಡಿಲೀಟ್ ಮಾಡ್ತೀನಿ ಅಂತ ಹೇಳ್ತಾನೆ.
ತಾನೆ.
ಆವಾಗ ನಾಯಕರು ಹೇಳ್ತಾರೆ, ಸರಿ ಮಗ್ನೆ, ನೀನು ಒಂದ್ಸಲ ನನ್ನ ವಿಡಿಯೋನ ಡಿಲೀಟ್ ಮಾಡು, ಆವಾಗ ನಿನಗೈತೆ ಮಾರಿ ಹಬ್ಬ, ನಿನ್ನನ್ನು ಹೇಗೆ ನಾನು ಆಟ ಆಡಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ನಾಯಕರು ಮನಸ್ಸಲ್ಲೇ ಅಂದ್ಕೊಳ್ತಾರೆ.
ಕೊಳ್ತಾರೆ.
ಈ ಕಡೆ ವೇದ ಮತ್ತು ವಿಕ್ರಮ್ ಇಬ್ಬರ ಮನೆಯಲ್ಲೂ ಚಪ್ಪರ ಪೂಜೆ ಶಾಸ್ತ್ರನ ಮಾಡ್ತಾ ಇರ್ತಾರೆ. ವೇದ ತಾನೇ ಮುಂದೆ ನಿಂತ್ಕೊಂಡು ಚಪ್ರದ ಮುಹೂರ್ತನ ಮಾಡ್ತಾಳೆ. ಖುಷಿ ಖುಷಿಯಾಗಿ ಅಜ್ಜಿ ಮತ್ತೆ ವೇದ ಇರುವುದನ್ನು ನೋಡಿದ ಪ್ರೀತಮ್, ಲೋಕಿ ಹಾಗೆ ಚೈತ್ರ ಮೂರು ಜನನು ಮಾತಾಡ್ಕೊಳ್ತಾರೆ, ಈ ಮದುವೆ ನಿಜವಾಗ್ಲೂ ಆಗುತ್ತಾ?
ನೋಡಿದ.
ವೇದನ ಕಾನ್ಫಿಡೆಂಟ್ ನೋಡಿ ನನಗೆ ಯಾಕೋ ಡೌಟ್ ಆಗ್ತಿದೆ, ವೇದ ಅಂದ್ಕೊಂಡಾಗೆ ಆಗುತ್ತೇನೋ ಅಂತ ಅನಿಸ್ತಿದೆ ಅಂತ ಪ್ರೀತಮ್ ಹೇಳಿದಾಗ ಚೈತ್ರ ಹೇಳ್ತಾಳೆ, ಇಲ್ಲ ಕಣೋ, ಯಾಕೆ ನೀನು ಅಷ್ಟೊಂದು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀಯಾ?
ಮಾಡ್ತೀಯಾ?
ಅವಳು ಖುಷಿ ನೋಡಿದರೆ ನಮಗೂ ಹಾಗೆ ಆಗೋದು ನಿಜ, ಆದರೆ ಅವಳು ಭ್ರಮೆಯಲ್ಲಿದ್ದಾಳೆ, ನೀನೇನು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳಿದಾಗ ಲೋಕಿನೂ ಹೇಳ್ತಾರೆ, ಹೌದು ಪ್ರೀತಮ್, ಅವ್ರ ಮದುವೆ ನಿನ್ನ ಮತ್ತು ಪ್ರ ವೇದನ ಮದುವೆನೇ ಆಗೋದು, ಸಾಕ್ಷಿ ಮತ್ತು ವಿಕ್ರಮ್ ಮದುವೆನೇ ಆಗೋದು, ಅದರಲ್ಲಿ ಯಾವ ಚೇಂಜಸ್ಸು ಇಲ್ಲ, ಅಪ್ಪನ ಬಗ್ಗೆ ನಿನಗೆ ಗೊತ್ತಲ್ವ, ಮತ್ತು ಯಾಕೆ ಟೆನ್ಷನ್ ಮಾಡ್ತೀಯಾ ಅಂತ ಹೇಳ್ತಾರೆ. ನಂತರ ಅಂಬುಜ ಅವರು ಕೂಡ ಸತ್ಯಮೂರ್ತಿಗಳ ಹತ್ರ ಹೇಳ್ತಾರೆ, ರೀ ನಿಮಗೆ ಈ ಮದುವೆ ಆಗುತ್ತೆ ಅಂತ ಅನ್ಸ್ ಅನಿಸ್ತಿದ್ಯಾ?
ತಿದ್ಯಾ
ಯಾಕೆಂದರೆ ವೇದನ ಕಾನ್ಫಿಡೆಂಟ್ ನೋಡಿದರೆ ನನಗೆ ಭಯ ಆಗ್ತಿದೆಯಾ ರೀ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಯಾಕೆ ಅಂಬುಜ ನನ್ನ ಮೇಲೆ ಡೌಟ ನಿನಗೆ? ನಾನು ಇಷ್ಟು ಮೂವತ್ತು ವರ್ಷದ ಸರ್ವಿಸ್ನಲ್ಲಿ ಒನ್ಸ್ ಒಂದು ಕೇಸ್ನಲ್ಲಾದರೂ ಫೇಲ್ ಆಗಿದ್ದೀನಾ?
ಇದ್ದೀನಾ
ಇಷ್ಟು ವರ್ಷ ಸರ್ವಿಸಲ್ಲಿ ಎಲ್ಲ ಕೇಸ್ನಲ್ಲೂ ಗೆದ್ದಿದ್ದೀನಿ ಅಂತ ಹೇಳಿದ ಮೇಲೆ ನನ್ನ ಮಗಳ ವಿಚಾರದಲ್ಲಿ ನಾನು ಸೋ ನಾನು ಸೋಲ್ತೀನ? ಚಾನ್ಸೇ ಇಲ್ಲ, ನಾನು ಗೆದ್ದೇ ಗೆಲ್ತೀನಿ, ಪ್ರೀತಮ್ ಮತ್ತು ವೇದ ಮದುವೆ ಆಗು ಆಗೇ ಆಗುತ್ತೆ ಅಂತ ಹೇಳ್ತಾರೆ.
ಹೇಳ್ತಾರೆ.
ನಂತರ ಎಲ್ಲರೂ ಕೈಗೆ ಕಂಕಣನ ಕಟ್ಕೊಳ್ತಾರೆ. ಪ್ರೀತಮ್ ವೇದನಿಗೆ ಲೂಸ್ ಆಗಿ ಕಂಕಣನ ಕಟ್ತಾನೆ. ಆವಾಗ ವೇದ ಹೇಳ್ತಾಳೆ, ಇದನ್ನು ಪ್ರೀತಮ್ ತುಂಬ ಲೂಸ್ ಆಗಿ ಕಟ್ಟಿದ್ಯಲ್ಲ, ಟೈಟಾಗಿ ಕಟ್ಟು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅವನು ಸ್ವಲ್ಪ ಲೂಸೇ ಅಂತ ಹೇಳಿ ಎಲ್ಲರೂ ನಗಾಡ್ತಾರೆ. ಈ ಕಡೆ ವಿಕ್ರಮ್ ಮನೆಯಲ್ಲಿ ವಿಕ್ರಮ್ನಿಗೆ ಜಯಮ್ಮ ಕಂಕಣನ ಕಟ್ಟಿ ಎಲ್ಲರೂ ತುಳಸಿ ಕಟ್ಟೆ ಮುಂದೆ ನಿಂತ್ಕೊಂಡು ಕೈ ಮುಗಿತಾ ಇರ್ತಾರೆ. ಆವಾಗ ವಿಕ್ರಮ್ಗೆ ವೇದ ಬಂದು ಮಾತನಾಡಿದ ಹಾಗೆ ಆಗುತ್ತೆ. ಅಂದ್ರೆ ಏನು ಗುಂಡ, ಏನ್ ಮಾಡ್ತಿದ್ದೀಯಾ ಇಲ್ಲಿ ಅಂತ ಕೇಳಿದಾಗೆ ಹಾಗೆ ವಿಕ್ರಮ್ ಹೇಳ್ತಾನೆ, ಯಾಕೆ ನಿಂಗೆ ಕಾಣಿಸ್ತಾ ಇಲ್ವಾ, ಕತ್ತೆ ಕಾಯ್ತಾ ಇದ್ದೀನಿ ಅಂತ ಹೇಳಿ ಎಲ್ಲ ಕಡೆ ನೋಡಿದಾಗ ವೇದ ಎಲ್ಲೂ ಕಾಣಿಸೋದಿಲ್ಲ. ಆವಾಗ ವಿಕ್ರಮ್ನಿಗೆ ಅಯ್ಯೋ ಭ್ರಮೇನ, ನಾನೇಕೆ ಇಷ್ಟೊಂದು ವೇದನ ನೆನ್ಪು ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ರೂಮ್ಗೆ ಹೋಗ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.